ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮೀಡಿಯಾ ಮಾಧ್ಯಮಕ್ಕೆ ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಬರೋದು ತಡ ಆಯಿತು ಶೂಟಿಂಗ್ ಇರೋದ್ರಿಂದ. ಕಾಗದ ಬಗ್ಗೆ ಹೇಳಬೇಕಂದ್ರೆ, ಈ ಒಂದು ಪಾತ್ರನ ನಿಭಾಯಿಸೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ರಂಜಿತ್ ಸರ್ಗೆ, ಅರುಣ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಪಾತ್ರ ಬಗ್ಗೆ ಹೇಳಬೇಕಂದ್ರೆ, ಆಯೇಷಾ, ಮುಸ್ಲಿಂ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ. ಸೊ ತುಂಬ ಬೋಲ್ಡ್, ಸ್ಟ್ರೈಟ್ ಫಾರ್ವರ್ಡ್, ತುಂಬ ಮೆಚುರಿಟಿ ಇರೋವಂತಹ ಹುಡುಗಿ, ಈಕ್ವಾಲಿಟಿ ಆ ಥರ ಇರುವಂತಹ ಪಾತ್ರ. ಸೊ ಕಾಗದ ಮೂವಿ ಬಗ್ಗೆ ಹೇಳಬೇಕಂದ್ರೆ, 2000, ಆಲ್ರೆಡಿ ಎಲ್ಲರೂ ಮಾತಾಡಿದ್ದಾರೆ ಮೂವಿ ಬಗ್ಗೆ. 2005ಲ್ಲಿ ಒಂದು ಲವ್ ಆದರೆ ಹೆಂಗೆ ಕಮ್ಯುನಿಕೇಟ್ ಮಾಡ್ತಿದ್ರು, ಆಗ ಯಾವುದೇ ಸೋಷಿಯಲ್ ಮೀಡಿಯಾ ಇಲ್ಲದೇದಾಗ ಅವ್ರವ್ರ ಫೀಲಿಂಗ್ಸ್ನ ಹೆಂಗೆ ವ್ಯಕ್ತಪಡಿಸ್ತಿದ್ರು, ಒಂದು ಅವ್ರೇನಾದ್ರು ಒಬ್ರಿಗೆ ಹೇಳಬೇಕಂದ್ರೆ ಅದಕ್ಕೆ ಎಷ್ಟು ಟೈಮ್ ತೊಗೋತಿತ್ತು, ಅದಕ್ಕೆ ರಿಯಾಕ್ಟ್ ಮಾಡೋಕ್ಕೆ ಅವ್ರಿಗೆ ಎಷ್ಟು ಟೈಮ್ ತೊಗೋತಿತ್ತು, ಆ ರೀತಿಯ ಒಂದು ಕ್ಯೂಟ್ ಲವ್ ಸ್ಟೋರಿ. ಅದ್ರ ಜೊತೆ ಇನ್ನು ಬೇರೆ ಬೇರೆ ಕಥೆಗಳು ಇದೆ. ಆಲ್ರೆಡಿ ಟ್ರೇಲರ್ ರಿಲೀಸ್ ಆಗಿದೆ ಜಿಂಕರ್ ಮ್ಯೂಸಿಕ್ಕಲ್ಲಿ. ಸೊ ಎಲ್ಲರೂ ತಪ್ಪದೆ ಹೋಗಿ ಟ್ರೇಲರ್ನ ನೋಡಿ. ಸೊ ಎಸ್,
ನಿಮ್ಗೆ ಹೇಗೆ ಸಿಕ್ತು ಈ ಅವಕಾಶ?
ಹಾಂ, ಶಿವಮಂಜು ಸರ್ ಪ್ರಾಬ್ಲಿ ಸರ್ ರೆಫರ್ ಮಾಡಿದ್ದು ಅನ್ಸುತ್ತೆ. ಹೌದು, ಸರ್ ರೆಫರ್ ಮಾಡಿದರು ರಂಜಿತ್ ಸರ್ಗೆ. ಒಂದ್ಸಲ ಹೀರೋಯಿನ್ನ ಹುಡುಕ್ಬೇಕಾದ್ರೆ ತುಂಬ ಆಡಿಷನ್ಸ್ ಎಲ್ಲ ಮಾಡಿದ್ದೀವಿ ಅಂತ ಹೇಳಿದ್ರು. ಸೊ ಶಿವಮಂಜು ಸರ್ ಪಪ್ಪಂಗೆ ಕಾಲ್ ಮಾಡಿ ರೆಫರ್ ಮಾಡಿದರು, ಈ ಹುಡುಗಿನ ಒಂದ್ಸಲ ನೋಡಿ, ಒಂದ್ಸಲ ಆಡಿಷನ್ ಅಥವಾ ಲುಕ್ ಟೆಸ್ಟ್ ಹಾಗೆ ಅಂತ. ಸೊ ಆವಾಗ ಯಾವಾಗ ರಂಜಿತ್ ಸರ್ ಕಾಲ್ ಮಾಡಿ, ಶಿವಮಂಜು ಸರ್ ಪಪ್ಪ ಹತ್ರ ಮಾತಾಡಿದ್ರು, ರಂಜಿತ್ ಸರ್ ಕಾಲ್ ಮಾಡಿ ಕೂಡ ಮಾತಾಡಿದ್ರು. ಆವಾಗ ಸ್ಟಾರ್ಟಿಂಗ್ ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ ಆ್ಯಂಡ್ ಅಫ್ಕೋರ್ಸ್ ಪಪ್ಪಂಗೂ ಕಾನ್ಫಿಡೆನ್ಸ್ ಇರಲಿಲ್ಲ ದಟ್ ನಾನು ಹೀರೋಯಿನ್ ಆಗಿ ಮೂವಿಯಲ್ಲಿ ಮಾಡಬಹುದು, ಮಾಡ್ತೀನಿ ಅಂತ. ಸೊ ಅದಕ್ಕೆ ಒಂದ್ಸಲ ನೇರವಾಗಿ ಭೇಟಿಯಾಗಿ ಕತೆನ ಕೇಳಿ, ನಾನು ಅದಕ್ಕೆ ಸೂಟ್ ಆಗ್ತೀನಾ ಇಲ್ವಾ ಅಂತ ನೀವೇ ನೋಡಿ ಅಂತ ಪಪ್ಪ ಡೈರೆಕ್ಟರ್ ಸರ್ ಹತ್ರ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಲುಕ್ ಟೆಸ್ಟ್ ಥರ, ಆಡಿಷನ್ ಥರ ಆಗಿ, ಸೊ ಆಮೇಲೆ ಸೆಲೆಕ್ಷನ್ ಆಯಿತು.
ಈ ಸಬ್ಜೆಕ್ಟು ಮುಸ್ಲಿಂ ಕ್ಯಾರೆಕ್ಟರ್ ಅಂದಾಗ ಹೇಗೆ?
ಮುಸ್ಲಿಂ ಕ್ಯಾರೆಕ್ಟರ್ ಅಂದಾಗ ಖುಷಿನೇ ಆಯಿತು. ಅಂದರೆ ಈ ಕತೆ ಕೇಳಾದ್ಮೇಲೆ, ಆ ಕ್ಯಾರೆಕ್ಟರ್ ಗೊತ್ತಾದ್ಮೇಲೆ ಈ ಒಂದು ಕ್ಯಾರೆಕ್ಟರ್ ನಿಭಾಯಿಸ್ತಾ ಇದ್ದೀನಿ ನಾನು ಅನ್ನೋದಕ್ಕೆ ತುಂಬ ಖುಷಿ ಆಯಿತು. Because ಇವಾಗ ಮುಸ್ಲಿಮ್ಸ್ ಅಂದರೆ ಒಂದು ಅಸಂಪ್ಷನ್ ಇದೆ, ಹೀಗೆ ಇರ್ತಾರೆ, ಹಾಗೆ ಇರ್ತಾರೆ ಅಂತ. ನಮ್ಮ ಕಥೆಯಲ್ಲಿ ಹೆಂಗಿದೆ ಅಂದರೆ ಯಾವ ಥರ ಇರ್ತಾರೆ ಅನ್ನೋದು ತೋರಿಸಿದ್ದಾರೆ. Not only bad, ಎಲ್ಲರೂ ಒಂದೇ ಥರ ಇರಲ್ಲ ಆ್ಯಂಡ್ ಎಷ್ಟು ಡಿಫ್ರೆನ್ಸಸ್ ಇರುತ್ತೆ, ನಮ್ಮ ಅಸಂಪ್ಷನ್ ಏನಿರುತ್ತೆ ಮತ್ತು ಆ್ಯಕ್ಚುಲ್ ಆಗಿ ಏನು ಅನ್ನೋದು ನಮ್ಮ ಕಥೆಯಲ್ಲಿ ಗೊತ್ತಾಗುತ್ತೆ.
ನಿಮಗೇನು ಚಾಲೆಂಜಿಂಗ್ ಅನಿಸುತ್ತೆ?
ಇದರಲ್ಲಿ ನನಗೆ ಚಾಲೆಂಜಿಂಗ್ ಅನ್ಸೋದು ಅಫ್ಕೋರ್ಸ್ ಕ್ಲೈಮ್ಯಾಕ್ಸ್ ಅನ್ಸುತ್ತೆ. ಅಂದರೆ ನನ್ನ ಕ್ಲೈಮ್ಯಾಕ್ಸ್ ಸೀನ್ ನನಗೆ ಸ್ವಲ್ಪ ನನ್ನ ಕ್ಲೈಮ್ಯಾಕ್ಸ್ ಸೀನ್ ನನಗೆ ಸ್ವಲ್ಪ ಚಾಲೆಂಜಿಂಗ್ ಅನಿಸ್ತು, because 2 days ಹಿಂದೆನೇ ಹೇಳ್ಬಿಟ್ಟಿದ್ರು ಸರ್ ನನಗೆ, ಇನ್ 2 ಡೇಸಲ್ಲಿ ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ತೀವಿ ನಾವು, ಹಂಗೆ ಬರಬೇಕು ಹಿಂಗೆ ಬರಬೇಕು ಅಂತ ಆವಾಗ ಸ್ವಲ್ಪ ನನಗೆ ಹೇಳಿ. ಸೊ ಅದನ್ನು ಹೇಳಿದ್ರಲ್ಲ, ಯಾವತ್ತೂ ಏನೂ ಹೇಳಿರಲಿಲ್ಲ ಅವರು, ನೆಕ್ಸ್ಟ್ ಶೂಟ್ ಇದನ್ನು ಮಾಡ್ತೀವಿ ಹಿಂಗೆ ಬರತ್ತೆ ಅಂತ. ಸೊ ಕ್ಲೈಮ್ಯಾಕ್ಸ್ಗೆ ಸರ್ಗಲ್ಲ ಪ್ರತಿಯೊಬ್ಬರಿಗೂ ಹೋಪ್ಸ್ ಇತ್ತು, ಅಲ್ಲಿ ಟೆಕ್ನಿಷಿಯನ್ಸ್ಗಾಗಿರಲಿ ವರ್ಕ್ ಮಾಡೋರ್ಗಾಗಿರಲಿ. ಸೊ ಎಲ್ಲರೂ ಹೇಳಿದರು ನನಗೆ ನೆಕ್ಸ್ಟ್ ಕ್ಲೈಮ್ಯಾಕ್ಸ್ ಶೂಟ್ ಇದೆ, ಅದರಲ್ಲಿ ಚೆನ್ನಾಗಿ ಬರಬೇಕು ಅಂತ. ಸೊ ಅದು ಸ್ವಲ್ಪ ಚಾಲೆಂಜಿಂಗ್ ಅಂತ ಅನಿಸ್ತು ಆ್ಯಂಡ್ ತುಂಬ ಖುಷಿಯಿಂದ ಮಾಡಿದೆ. ನನಗೆ ಔಟ್ಕಮ್ ನೋಡಿ ನನಗೂ ತುಂಬ ಖುಷಿ ಆಯಿತು.
ಏನು ಓದ್ತಾ ಇರೋದು?
ಈಗ ಫಸ್ಟ್ PU.
ಕರೆಕ್ಟಾಗಿ ಯೋಚನೆ ಮಾಡ್ತೀನಿ.
<laughs> ಹೌದು,
ಶೂಟ್ ಮಾಡ್ಬೇಕಾದ್ರೆ ಸ್ಕೂಲಲ್ಲಿ ಇದ್ರಿ?
ಹಾಂ ಹೌದು, ಸ್ಕೂಲ್ 10th 10th ಹೇಳಲ್ಲ. ಮೂವಿ ನನಗೆ ರಿವ್ಯೂಸ್ ಜಾಸ್ತಿ ಈಗ ಟ್ರೇಲರ್, ಟೀಸರ್ ಮತ್ತು ಸಾಂಗ್ ನೋಡಾದ್ಮೇಲೆ ನನಗೆ ನಮ್ಮ ರಿವ್ಯೂಸ್ ಏನು ಬಂದಿದೆ ಅಂದರೆ ಸಿನಿಮ್ಯಾಟೋಗ್ರಫಿ ಬಗ್ಗೆ ಪ್ರತಿಯೊಬ್ಬರೂ ಹೇಳಿದ್ದಾರೆ. ನಮ್ಮ ವೀನಸ್ ನಾಗರಾಜ್ ಸರ್ ಅವರ ಸಿನಿಮ್ಯಾಟೋಗ್ರಫಿ ಪ್ರತಿಯೊಬ್ಬರಿಗೂ ನಮ್ಮ ಲೊಕೇಶನ್ಸ್ ಆಗಿರಲಿ ಅಥವಾ ಒಂದು ಸೀನರಿ ಏನು ಶೂಟ್ ಮಾಡಿದ್ದಾರೆ ಅವ್ರದ್ದು ತುಂಬ ಇಷ್ಟ ಆಗಿಬಿಟ್ಟಿದೆ. ಸೊ ಅದನ್ನು ಹೇಳಬೇಕು. ಪ್ರತಿಯೊಬ್ಬರು ನನಗೆ ಫೋನ್ ಮಾಡಿ ಮಾತಾಡಿದವರು, ನನಗೆ ವಿಶ್ ಮಾಡಿದವರು ಪ್ರತಿಯೊಬ್ಬರು ಹೇಳಿದ್ದು ಇದೊಂದು ಮಾತು ಎಲ್ಲರೂ ಬಾಯಲ್ಲಿ ನಾನು ಕೇಳಿದ್ದು ಸಿನಿಮ್ಯಾಟೋಗ್ರಫಿ ತುಂಬ ಚೆನ್ನಾಗಿದೆ ಅಂತ. ಸೊ ನಾಗರಾಜ್ ಸರ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಸ್ಕ್ರೀನ್ ಮೇಲೆ. Thank you sir. ನಾನು ಇವಾಗ ನಾನು ಫಸ್ಟ್ PU ಇವಾಗ ಕಾಲೇಜ್ ಶುರು ಆಗಿರೋದು ನನಗೆ, ಸೊ ಓದ್ತಾ ಇದ್ದೀನಿ. ನೆಕ್ಸ್ಟ್ ನನಗೆ ಮೂವೀಸ್, ಸಿನಿಮಾಸ್ ಅಂತ ಇವಾಗ ಸೀರಿಯಲ್ ಏನು ಮಾಡ್ತಾ ಇದ್ದೀನಿ ಅದು ನಡೆಯೋವರೆಗೂ ಅಫ್ಕೋರ್ಸ್ ಮಾಡಲೇಬೇಕು, ಅಗ್ರಿಮೆಂಟ್ ಅದು. ಸೊ ನೆಕ್ಸ್ಟ್ ಆಫರ್ಸ್ ಮುಂದಕ್ಕೆ ಬಂದರೆ ನೋಡೋಣ ಮೂವೀಸ್ ಎಲ್ಲ. ಆ್ಯಂಡ್ ನಮ್ಮ PRO Venkatesh sir ಅವ್ರ ಬಗ್ಗೆ ಹೇಳಬೇಕು. ನಾನು ಎಷ್ಟೋ ಪ್ರೋಗ್ರಾಮ್ಸಲ್ಲಿ ನನಗೆ ಸಿಗ್ತಾರೆ ಅವರು, ಯಾವಾಗಲೂ ಹೇಳ್ತಿದ್ರು ಅವರು, ಮುಂದೆ ಒಳ್ಳೆ ಕಲಾವಿದೆ ಆಗ್ತೀಯ ನೀನು, ಹೀರೋಯಿನ್ ಆಗ್ತೀಯ ನೀನು ಅಂತ. ಇವತ್ತು ನನ್ನ ಮೂವಿಗೆ ಅವರು PRO ಆಗಿದ್ದಕ್ಕೆ ನನಗೆ ತುಂಬ ಸಂತೋಷ ಇದೆ, ನನಗೆ ತುಂಬ ಹೆಮ್ಮೆ ಇದೆ. Thank you sir. And ಮೀಡಿಯಾದವರು ನನ್ನ ಬೇರೆ ಮೂವೀಸ್ಗಳಲ್ಲಿ ಬಂದಾಗ ನನ್ನ ಇಂಟರ್ವ್ಯೂಸ್ಗೆ ಚೈಲ್ಡ್ ಆರ್ಟಿಸ್ಟು, ಬಾಲನಟಿ ಅಂತ ಪ್ರತಿಯೊಬ್ಬರು ಯಾರ್ಯಾರು ನನ್ನ ಇಂಟರ್ವ್ಯೂ ತೊಗೊಂಡಿದ್ದೀರಾ ಅವರೆಲ್ಲರೂ ನನಗೆ ಹೇಳಿದರು, ಅಂದರೆ ಮುಂದೆ ಒಂದು ಒಳ್ಳೆ ಕಲಾವಿದೆ ಆಗ್ತೀಯಾ ಅಂತ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಇವತ್ತು ಇಲ್ಲಿದ್ದೀನಿ. ಸೊ ನಿಮ್ಮೆಲ್ರಿಗೂ thank you so much. ಹಾಂ ಸರ್, ನಿಮ್ಮಿಬ್ಬರು ಎಲ್ಲಿ ಹೆಂಗೆ ಮರೆಯೋಕ್ಕಾಗತ್ತೆ ಸರ್? ಯಾವುದೇ ಇವೆಂಟ್ಗೆ ಹೋದ್ರು, ಯಾವುದೇ ಪ್ರೋಗ್ರಾಮ್ಸ್ಗೆ ಹೋದ್ರು ನಿಮ್ಮಿಬ್ಬರು ಫೋಟೋಸ್ ಅಫ್ಕೋರ್ಸ್ ನಿಮಗೂ ಅದನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಆಶೀರ್ವಾದ. Thank you so much.
Thank you Ankita. So Aditya ಅವ್ರನ್ನ ಮಾತಾಡ್ಸೋಣ. ಆದಿತ್ಯ ಅವರ ಮೊದಲ ಮೇಕಪ್ ಮಣಿ ಅಣ್ಣನೂ ಕೂಡ ಮಾತಾಡ್ಸೋಣ. Over to you.
ಮೊದಲನೇದಾಗಿ ಇವತ್ತು ನಮ್ಮ ಸಿನಿಮಾ ಟ್ರೇಲರ್ ಲಾಂಚ್ಗೆ ಬಂದಿರೋ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಡೈರೆಕ್ಷನ್ ಟೀಮ್, ನಮ್ಮ ಟೆಕ್ನಿಷಿಯನ್ಸ್, ನನ್ನ ಫ್ರೆಂಡ್ಸ್, ನನ್ನ ಫ್ಯಾಮಿಲಿ, ಎಲ್ರಿಗೂ ನನ್ನ ನಮಸ್ಕಾರ.
ನೀವೇನು ಕ್ವಾಲಿಫಿಕೇಶನ್?
ನಾನು ಇವಾಗ ಸೆಕೆಂಡ್ PU ಮುಗಿಸಿದ್ದೀನಿ. ಇವಾಗ ಮೆಡಿಕಲ್ ಮಾಡೋಣ ಅಂತ ಇದ್ದೀನಿ.
ಸಿನಿಮಾ ಮಾಡಬೇಕು ಅಂತ ಅನ್ಸಿದ್ಯಾ?
ಮೆಡಿಕಲ್ ಮಾಡಿದ್ದೆ.
ನಾನು ಚಿಕ್ಕವನಿದ್ದಾಗ ನಮ್ಮ ಮನೆ ಕೆಳಗಡೆ ನಮ್ಮ ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟ್ ಇತ್ತು. ಸೊ ಅಲ್ಲಿ ನಾನು ಯಾವಾಗಲೂ ಅವರು ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ನಾನು ನೋಡ್ತಾ ಇದ್ದೆ. ಸೊ ನನಗೂ ಒಂದು ಆಸೆ ಇತ್ತು, ನಾನು ಆ್ಯಕ್ಟಿಂಗ್ ಕಲಿಬೇಕು, ನಾನು ಸ್ವಲ್ಪ ಮುಂದೆ ಬರಬೇಕು ಅಂತ. ಕೆಲವು ಎಷ್ಟೊಂದು ಶಾರ್ಟ್ ಫಿಲ್ಮ್ಸ್ಗಳು ಮಾಡಿದ್ದೀನಿ, ಆಮೇಲೆ ಸ್ಟೇಜ್ ನಾಟಕಗಳು ಮಾಡಿದ್ದೀನಿ. ಸೊ ಒಂದಿನ ಲೈಕ್ ನಮ್ಮ ತಂದೆಯವ್ರ ಹತ್ರ ಹೋಗಿ ನಾನು ಕೇಳಿದೆ, ಅಪ್ಪ ನನಗೂ ಈ ಥರ ಆಸೆ ಇದೆ, ನಾನು ಒಂದು ಸಿನಿಮಾ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಆದರೆ ನಮ್ಮ ತಂದೆ ಸ್ಟ್ರಿಕ್ಟ್, ಅವರು ಲೈಕ್ ಫಿಲಮ್ ಅಂದರೆ is full passionate. So ನನಗೆ ಮೇಕಪ್ ಟೆಸ್ಟ್ ಆಯಿತು, ಆಮೇಲೆ ಹೇರ್ ಸ್ಟೈಲ್ ಟೆಸ್ಟ್ ಆಯಿತು, ಕಾಸ್ಟ್ಯೂಮ್ ಟೆಸ್ಟ್ ಆಯಿತು. ಸೊ ಆಮೇಲೆ ನಮ್ಮ ಡೈರೆಕ್ಟರ್ ಸರ್ ಹೇಳಿದ್ರು, ಲೈಕ್ ಈ ಸಿನಿಮಾಗೆ ತುಂಬ ಸೂಟ್ ಆಗ್ತಾನೆ. ಸೊ ಹಂಗೆ ಈ ಸಿನಿಮಾ ಕಾಗದ ಮಾಡಿದ್ದು.
ಏನು ನಿಮ್ಮ ಚಾಲೆಂಜ್ ಅನಿಸುತ್ತೆ ಸಿನಿಮಾ? ನಿಮ್ಗೆ ಏನು ಚಾಲೆಂಜ್ ಅನಿಸುತ್ತೆ ನಿಮ್ಮ ಕ್ಯಾರೆಕ್ಟರ್?
ಸರ್, ಚಾಲೆಂಜ್ ಅಂತ ಏನು ಅನ್ಸಿಲ್ಲ, ಹಾಂ, ಕಥೆನೇ ಹೀರೋ. ಸೊ
ಇದು ಯಾವುದೋ ಟೀಮಲ್ಲಿ ನಾಟಕದ ಇದರಲ್ಲಿ ಇದ್ದಾರೆ.
ಹಾಂ ಸರ್, ಟೀಮ್ ಅದ್ವೈತ ಅಂತ.
ಟೀಮ್.
ಟೀಮ್ ಅದ್ವೈತ ಅಂತ ನಮ್ಮ ಮನೆ ಕೆಳಗಡೆ ನಮ್ಮ ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟ್ ನಾವು ನಡೆಸ್ತಾ ಇದ್ವಿ. ಸೊ ಆ ಟೈಮಲ್ಲಿ ನಾನು ಅಲ್ಲಿ ಹೋಗಿ ನೋಡಿದಾಗ ಅದು ಆ ಆಸೆ ಹುಟ್ಟೋಕೆ ಸ್ಟಾರ್ಟ್ ಆಯಿತು.
ನಿಮಗೆ ಶೂಟಿಂಗಲ್ಲಿ ಇನ್ಪುಟ್ಸ್ ಯಾರು ಕೊಟ್ಟರು, ಎಷ್ಟು
ಸರ್, ಇಡೀ ಟೀಮ್ ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರೂ ಇನ್ಪುಟ್ಸ್ ಕೊಟ್ಟಿದ್ದಾರೆ. ವಿ ನಾಗೇಂದ್ರ ಪ್ರಸಾದ್ ಸರ್ ಅವರು ಹಾಡು ಬರ್ದಿರೋದು ತುಂಬ ಚೆನ್ನಾಗಿ ಬರ್ದಿದ್ದಾರೆ. ಆಮೇಲೆ ನಮ್ಮ ಪ್ರದೀಪ್ ಸರ್ ಅವರು.
ಮೇಜರಾಗಿ ನಿಮ್ಮ ಫಾದರ್ ಬಗ್ಗೆ.
ಓಕೆ ಸರ್, ನಮ್ಮ ತಂದೆ ನಾನು ಸಿನಿಮಾ ಮಾಡಬೇಕು ಅಂತ ಮಾತ್ರ ಅವರು ಸಿನಿಮಾ ತೆಗ್ದಿಲ್ಲ, ಇಲ್ಲಾಂದರೆ ನಾನು ಆ್ಯಕ್ಟಿಂಗ್ ಕಲ್ತಿದ್ದೀನಿ ಅಂತ ತೆಗ್ದಿಲ್ಲ, ಇಲ್ಲಾಂದರೆ ಅವರು ಸಿನಿಮಾ ಮಾಡಬೇಕು ಅಂತ ನಾನು ಆ್ಯಕ್ಟಿಂಗ್ ಮಾಡಿಲ್ಲ. ನನಗೆ ಒಂದು ಆಸೆ ಇತ್ತು ಮಾಡಬೇಕು ಅಂತ, ಹೌದು. ಆದರೆ ಅವರೆಲ್ಲ ಕೂಡ ಚೆಕ್ ಮಾಡಿ ನಾನು ಮಾಡ್ತೀನಾ ಇಲ್ವಾ ಅಂತ ನೋಡಿ ಸಪೋರ್ಟ್ ಮಾಡಿದ್ರು, ನನಗೊಂದು ಆಪರ್ಚುನಿಟಿ ಕೊಟ್ಟರು. ಸೊ thank you ಅಪ್ಪ, ಲವ್ you.
First picture payment ಕೊಡ್ದ?
ಇಲ್ಲ ಇಲ್ಲ ಸರ್, ನಮ್ಮದೇ ಸಿನಿಮಾ, ನಮ್ಮದೇ ಬ್ಯಾನರ್.
ಇಷ್ಟೆಲ್ಲ ಪೇಮೆಂಟೇ ಕೊಡಬೇಕು.
ಅವ್ರು ಕಲೆಕ್ಟ್ ಮಾಡ್ಕೋಬೇಕು.
ಅಲ್ಲಿ.
ನಮಸ್ಕಾರ. ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಈ ಚಿತ್ರದ ಬಗ್ಗೆ ಈಗ ಆಲ್ರೆಡಿ ರಂಜಿತ್ ಅವ್ರು ಮಾತಾಡ್ಬಿಟ್ಟಿದ್ದಾರೆ, ಮತ್ತು ಅರುಣ್ ಸರ್ ಅವ್ರು ಮಾತಾಡಿದ್ದಾರೆ, ಮತ್ತು ನಮ್ಮ ನಾಗರಾಜ್ ಅವರು ಮಾತಾಡ್ಬಿಟ್ಟಿದ್ದಾರೆ, ಮತ್ತು ಶಿವ ಮಂಜು ಮಾತಾಡಿದ್ದಾರೆ. ಎಲ್ಲರೂ ಸೀನಿಯರ್ಸೇ ಇದ್ದಾರೆ ನೋಡಿ. ಅವನು 100 ಪಿಕ್ಚರ್ ಮಾಡಿದ್ದಾನೆ.
ಮತ್ತು ಅಂಕಿತಾ ಬಾಲ ಪ್ರತಿಭೆ, ಮೊದಲನೇ ಸಲ ಆಕೆ ಹೀರೋಯಿನ್ ಆಗಿ ಬರ್ತಿದ್ದಾಳೆ ಅಂತ ಅನ್ಕೋತೀನಿ. Congratulations to you. So ಇವರೆಲ್ಲರ ಜೊತೆಯಲ್ಲಿ ನನಗೊಂದು ಚಿಕ್ಕದೊಂದು ಪಾತ್ರ, ಹೀರೋಯಿನ್ ತಂದೆಯ ಪಾತ್ರ, ಭಾಷಾಬಾಯಿ ಅಂತ ಅದರ ಹೆಸರು ಹೇಳ್ಬೋದು ಅಂತ ಅನ್ಸುತ್ತೆ ರಂಜಿತ್ ಸರ್. ಓಕೆ, ನಾನು ಈ ಪಾತ್ರ ನನಗೆ ಬಂದಾಗ ರಂಜಿತ್ ಸರ್ ನನಗೆ ಇದನ್ನು ಹೇಳಿದಾಗ, ರಂಜಿತು ಮತ್ತು ನಾನು ವಾಸ್ಕೋಡಗಾಮ ಅನ್ನೋ ಫಿಲಮಲ್ಲಿ ಕೆಲಸ ಮಾಡಬೇಕಾದ್ರೆ ನನಗೆ ಪರಿಚಯ ಬಂತು. ಸುಮಾರು ಒಂದು 10 ವರ್ಷ ನನಗೂ ಅವ್ರಿಗೂ ಯಾವುದೇ ಸಂಪರ್ಕ ಇರಲಿಲ್ಲ. ಈ ಸ್ಕ್ರಿಪ್ಟ್ ಆದಾಗ ಫಸ್ಟ್ ಕಾಸ್ಟ್ ಆಗಿದ್ದು ನಾನೇ ಅಂತ ರಂಜಿತ್ ಸರ್ ಹೇಳಿದ್ದಾರೆ ನನಗೆ. And very big thanks for that. ಮತ್ತು ನಾನು ಕೇಳಿದ ಒಂದೇ ಕೆಲಸ, ಒಂದೇ ಒಂದು ಪ್ರಶ್ನೆ ಕೇಳಿದೆ, ಇದು ಮುಸ್ಲಿಂ ರೋಲು ಗೌತಮ್, ಮುಸ್ಲಿಂ ರೋಲ್ ಮಾಡೋದಕ್ಕೆ ನನಗೇನು ಅಭ್ಯಂತರ ಇಲ್ಲ, ಆದರೆ ಒಳ್ಳೆ ಮುಸ್ಲಿಂ ಆಗಬೇಕು. ಇವತ್ತು ನಮಗೆ ಬೇಕಾಗಿರುವಂಥದ್ದು ಅಂಥ ಒಬ್ಬ ಮುಸ್ಲಿಂ ನಮಗೆ ಬೇಕಾಗಿರೋದು. ಯಾಕಂದರೆ ಈಗ ಆಲ್ರೆಡಿ ಪೂರ್ವಭಾವಿಯಾಗಿ ನಮಗೆ ಮುಸ್ಲಿಂ ಬಗ್ಗೆ ತುಂಬ ಬೇರೆ ಬೇರೆ ಟ್ಯಾಗ್ಗಳಿದೆ. ಆ ಟ್ಯಾಗ್ಗಳು ಯಾವುದೂ ಇಲ್ಲದೆ ಅವರು ಕೂಡ ನಮ್ಮ ಜೊತೆಯಲ್ಲಿ ಸಹಬಾಳ್ವೆ ಮಾಡ್ತಾ ಇರ್ತಕ್ಕಂಥ ಒಂದು ಪಂಗಡ. ಸೊ ಅವ್ರ ಜೊತೆಯಿಂದನೇ ನಾವು ಬೆಳ್ಕೊಂಬಂದಿದ್ವಿ, ಅವರು ನಮ್ಮ ಜೊತೆಲೇ ಬೆಳ್ಕೊಂಬಂದಿದ್ದಾರೆ. ಆ ಥರದೊಂದು ಒಳ್ಳೆಯ ಪಾತ್ರ ಆಗಬೇಕು ನನಗೆ ಅಂತ ಕೇಳ್ಕೊಂಡಿದ್ದೆ. ಅದಕ್ಕೆ ಪೂರಕವಾಗಿ ಒಂದು ಒಳ್ಳೆ ಪಾತ್ರವನ್ನು ನನಗೆ ಕೊಟ್ಟಿದ್ದಾರೆ ಅವರು. ಒಳ್ಳೆ ಪಾತ್ರ ಏನೋ ಸರಿ, ಆದರೆ ಶಿವಮಂಜುಗೆ ನಾನು ಆಪೋಸಿಟ್ ಆದಂಥ ಕ್ಯಾರೆಕ್ಟರ್. ಮತ್ತು ಶಿವಮಂಜುಗೆ ನಾನು ತುಂಬ ಹೃದಯದಿಂದ thanks ಹೇಳ್ತೀನಿ. ಮತ್ತು ಅವನಿಗೆ ಕೇಳ್ಕೊಂಡಿದ್ದೆ, ನೀನು ಹೇಳಬೇಕು, ನೀನು ಈ ಥರದೊಂದು ಸಂದರ್ಭ ಬರುತ್ತೆ, ಸಂದರ್ಭ ಬಂದಾಗ ಇದನ್ನು ನೀನು ಯಾವ ರೀತಿ ಆ್ಯಕ್ಟ್ ಮಾಡಿದೆ, ನೀನು ಎಲ್ಲಿ ಕ್ಯಾಮ್ರಾ ನೋಡಬೇಕು, ಮತ್ತು ನಿನಗೆ ಕ್ಲೋಸರ್ ಶಾಟ್ ಇಟ್ಟಾಗ ನೀನು ಯಾವ ರೀತಿ ನಡ್ಕೋಬೇಕು, ಮತ್ತು ಡೈಲಾಗ್ಸ್ ನೀನು ಯಾವ ರೀತಿ ಹೇಳಬೇಕು ಅಂತೆಲ್ಲನೂ ನಾನು ಹೇಳ್ಕೊಟ್ಟೆ ಅಂತ ನೀನು ಹೇಳಬೇಕು ಅಂತ ಹೇಳಿದ್ದಾನೆ. ನಾನು ಹೇಳ್ಬಿಟ್ಟೆ. So it was just joking, but he was an emotionally strong guy and very supportive on the sets even afterwards. ಅದಕ್ಕೆ.
ನಮಸ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ಇದು ನನ್ನ 100ನೇ ಸಿನಿಮಾ. ಎಲ್ಲರೂ ನಾವು ಏನು ಅಂಥ ಸ್ಟಾರ್ ಏನಲ್ಲ, ಬಟ್ ನನ್ನ 100ನೇ ಸಿನಿಮಾ ಅಂದ್ರೆ ಯಾವುದೋ ಒಂದು ಸಿನಿಮಾ ಬಂದು ಹೊಟ್ಟೋಗೋದು, ಹಂಗೆ ಹೊಟ್ಟೋಗೋದು. 100 ಸಿನಿಮಾ, 110 ಸಿನಿಮಾ ಹಂಗೆ ಹೊಟ್ಟೋಗುತ್ತೆ. ಬಟ್ ಈ 100ನೇ ಸಿನಿಮಾ ಅನ್ನೋದು ನನಗೆ ತುಂಬ ಮುಖ್ಯವಾದ ಪಾತ್ರವಾಗಿ ನನಗೆ ಸಿಕ್ತು. ಹೆಂಗೆ ಅಂದರೆ ಈ ಪಾತ್ರಕ್ಕೆ ನಾನು ಇರಲಿಲ್ಲ ಫಸ್ಟು, ತುಂಬ ಬೇರೆ ಬೇರೆ ದೊಡ್ಡ ದೊಡ್ಡ ನಟರಿದ್ದರು. ನಾನು ಇವ್ರ ಜೊತೆಗೆ ಇದ್ದೆ. ಒಂದು ಕಂಸ ಅನ್ನೋ ಒಂದು ಡಿಸ್ಕಷನ್ ನಡೀತಾ ಇರಬೇಕಾದ್ರೆ ಆಗ ನನಗೆ ಕೋ ಡೈರೆಕ್ಟ್ರು ಶಂಕರ್ ಅವರು ಇವ್ರಿಗೆ ರೆಫರ್ ಮಾಡಿದ್ದಾರೆ, ಮಂಜಣ್ಣ ಮಾಡಿದ್ರೆ ಹೆಂಗೆ ಅಂತ. ಆಮೇಲೆ ನನಗೆ ಮೇಕಪ್ ಟೆಸ್ಟ್ ಎಲ್ಲ ಮಾಡಿಸಿ ಈ ಪಾತ್ರಕ್ಕೆ ಸೂಟ್ ಆಗ್ತೀನಿ ಅಂತಂದರು. ನನಗೂ ಒಂದು ಡೌಟ್ ಇತ್ತು, ಯಾಕಂದರೆ ತುಂಬ ಮುಖ್ಯವಾದ ಪಾತ್ರ, ದೊಡ್ಡ ಪಾತ್ರ, ಇದು ನಾನು ಮಾಡ್ಬೋದು, ಯಾಕೆಂದರೆ ಇಷ್ಟು ಸಿನಿಮಾಗಳಲ್ಲಿ ನಾನು ಈ ಥರದ್ದು ಒಂದು ಕ್ಯಾರೆಕ್ಟ್ರ್ ಮಾಡಿರಲಿಲ್ಲ. ಇದು ಮಾಡ್ಬೋದಾ, ನಿಮ್ಗೆ ಗ್ಯಾರಂಟಿನಾ, ನೀವು ಕೆಡಿಸ್ಕೋಬೇಡಿ ನಿಮ್ಮ ಪ್ರಾಜೆಕ್ಟ್ನ ನನ್ನಿಂದ ಅಂತಂದೆ. ಇಲ್ಲ ಇಲ್ಲ, ನೀವು ಸುಮ್ಮನೆ ಬನ್ನಿ ಮಾಡಿ ಅಂತಂದರು. ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಈ ಸಿನಿಮಾದಲ್ಲಿ ಕೆಲವೊಂದು ಡೈಲಾಗ್ ನನಗೆ ಒಂಥರ ಭಯ ಹುಟ್ಟಿಸ್ಬಿಡ್ತು. ನಾ ಹೇಳಿದ್ರೆ ಇದು ಹೇಳಿದ್ರೆ ಹೆಂಗಿರುತ್ತೆ ಡೈರೆಕ್ಟ್ರೇ, ಇದ್ದ ಸರೋಗುತ್ತಾ, ನಿಮ್ಗೆ ತುಂಬ ತೊಂದರೆ ಆಗುತ್ತೆ, ಸೆನ್ಸರ್ನಲ್ಲೂ ಅಷ್ಟೇ ಬೇರೆ ಥರ ತೊಂದರೆ ಆಗ್ಬೋದಾ ಅಂತಂದೆ. ಇಲ್ಲ ಇಲ್ಲ, ನಾನು ಇದೀನಿ, ನಾನು ನೋಡ್ಕೋತೀನಿ, ನಮ್ಗೇನು ಬೇಕೋ ನೀವು ಅದನ್ನೇ ಹೇಳ್ಬಿಡಿ, ನೀವೇನು ಚೇಂಜ್ ಮಾಡೋದು ಬೇಡ ಅಂತಂದರು. ನಾನು ಭಯದಲ್ಲೇ ಅದನ್ನ ಕೆಲವೊಂದು ಡೈಲಾಗ್ ಪ್ರೊನೌನ್ಸ್ ಮಾಡಿದ್ದೀನಿ. ಅದೇ ಥರ ಸೆನ್ಸಾರ್ನಲ್ಲೂ ಹಂಗೆ ಗೆದ್ಕೊಂಬಂದ್ಬಿಟ್ರು, ಯಾವುದು ಕಟ್ಟು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆಲ್ಲ ಎಲ್ಲ ಉಲ್ಟಾ ಹೊಡೀತು. ಆಮೇಲೆ ಆ ಸನ್ನಿವೇಶಕ್ಕೆ ತಕ್ಕಂತೆ ಡೈಲಾಗ್ ಇದೆ ಅಂತ ಹೇಳಿ ನನಗೆ ಇದು ಮಾಡೋದು ತುಂಬ ಚೆನ್ನಾಗಿ ಬಂದಿದೆ. ನನ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಈ ಕ್ಯಾರೆಕ್ಟರ್ ಮಾಡಿರೋದು, ತುಂಬ ಸ್ಯಾಟಿಸ್ಫ್ಯಾಕ್ಷನ್. Thank you ಡೈರೆಕ್ಟ್ರೆ. ಆಮೇಲೆ ನಾನು ಆ್ಯಕ್ಟ್ ಮಾಡ್ತಿದ್ದೀನಿ ಕ್ಯಾರೆಕ್ಟ್ರು ಅಂತ ಹೇಳಿ ಒಪ್ಕೊಂಡಿದ್ದಕ್ಕೆ ಅರುಣ್ ಸರ್ಗೆ ತುಂಬ thanks. Direction ಡಿಪಾರ್ಟ್ಮೆಂಟ್ಗೆ ಎಲ್ಲರೂ ತುಂಬ thanks ಹೇಳ್ತೀನಿ. ಆಮೇಲೆ ನನ್ನ ಜೊತೆ ಇನ್ನೊಬ್ಬರು ಗೌತಮ್ ಸರ್ ಅಂತ ಮಾಡಿದ್ದಾರೆ, ಅವರು ಸಖತ್ತಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸರ್ ಪ್ರಾಜೆಕ್ಟ್.
ಇದೇ ಫಸ್ಟ್ ಟೈಮ್ ಮುಸ್ಲಿಂ ಪಾತ್ರ ಮಾಡಿದ್ದು.
ಮುಸ್ಲಿಂ ಪಾತ್ರ ಮಾಡಿದ್ದೀನಿ ಸರ್ ನಾನು ತುಂಬ ಸಿನಿಮಾಗಳಲ್ಲಿ. ತಮಿಳ್ ಮಿಕ್ಸ್ ಕನ್ನಡ, ತೆಲುಗು ಮಿಕ್ಸ್ ಕನ್ನಡ, ಈ ಥರದ ಕ್ಯಾರೆಕ್ಟರ್ ಎಲ್ಲ ಮಾಡಿದ್ದೀನಿ. ನಾನು ಇದು ಹಾಗೆ ಅನ್ಕೊಂಬಿಟ್ಟಿದ್ದೆ, ಹಿಂದಿ ಮಿಕ್ಸ್ ಕನ್ನಡ ಏನೋ ಮಾತಾಡಿಸ್ತಾರೆ, ನಮ್ಮದು ಕಿ ನಿಮ್ಮದು ಕಿ ಅಂತ. ನಾನು ಆ ಥರ ಮಾಡಿ ಇಲ್ಲ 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 ಇಲ್ಲ, ಯಾಕಂದರೆ ಮುಸಲ್ಮಾನರು ತುಂಬ ಚೆನ್ನಾಗಿ ಕನ್ನಡ ಮಾತಾಡೋರು ಇದ್ದಾರೆ. ನೀವು ಒಂದು ನಿಮ್ಮ ಟ್ರೂಪ್ ಹತ್ರ ಮಾತಾಡೋದು ಮಾತ್ರ ಹಿಂದಿ, ಬೇರೆ ಎಲ್ಲ ಕನ್ನಡ ನೀಟಾಗೆ ಮಾತಾಡಿ ಅಂತಂದರು. ಹಂಗೆ
ಗಡ್ಡ ಬಿಟ್ಟಿದ್ರಾ?
ಇಲ್ಲ ಸರ್, ಗಡ್ಡ ಬಿಟ್ಟಿರಲಿಲ್ಲ. ಬಟ್ ಗಡ್ಡ ಬಿಡಬೇಕಾ ಅಂದಿದ್ದೆ. ಇಲ್ಲ ಇಲ್ಲ, ನಾವು ಅಂಟಿಸ್ಕೋತೀವಿ ಬಂದ್ಬಿಡಿ ನೀವು ಅಂದರು. ಅದು ತುಂಬ. ಆಮೇಲೆ ಮಣಿಯಣ್ಣ, ಇದಕ್ಕೆ ಮೇಕಪ್ ಮ್ಯಾನ್, ಅವ್ರನ್ನ ನೆನ್ಸ್ಕೊಳ್ಳೇಬೇಕು. ಯಾಕೆ ಅಂದರೆ ಅಷ್ಟು ನೀಟಾಗಿ ಮಾಡೋರು, ಒಂದು ಸ್ವಲ್ಪನೂ ಗೊತ್ತಿಲ್ಲದೆ ಒರ್ಜಿನಲ್ ಆಗಿ ಅನ್ಸುತ್ತೆ. ನೀವು ನೋಡಿ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಅವರು ಪ್ರತಿ ಕ್ಷಣ ನನ್ನ ಜೊತೆನೇ ಇರೋರು ಪಾಪ, ಅವ್ರಿಗೂ ತುಂಬ thanks ಅಂತ ಹೇಳ್ತೀನಿ ಸರ್.
ರೀ ರೆಕಾರ್ಡಿಂಗ್ ಮಾಡುವಾಗ ಅವ್ರ ಗಡ್ಡನೇ ಜಾಸ್ತಿ ನೋಡಿ ರೆಕಾರ್ಡಿಂಗ್ ಮಾಡ್ತಾನೆ ಇದ್ರ.
<laughs>
ಏನದು ಒರಿಜಿನಲ್? ಅವ್ನು ಕೇಳಿದೆ, ಒರಿಜಿನಲ್ ಇದು ಏನು? ಇಲ್ಲ ಬ್ರೋ, ಇದು ಅಂಟಿಸಿದೆ.
ಇಲ್ಲ,
ಸರ್, ತುಂಬ thanks sir, ತುಂಬ.
Thank you. ಹಾಗೆ ಮತ್ತೊಂದು ವಿಶೇಷ.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಈ ಸಿನಿಮಾ ರೆಫರ್ ಮಾಡಿದ್ದಕ್ಕೆ ಕಿರಣ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಅರುಣ್ ಸರ್ ನಮ್ಗೆ ಅವಕಾಶ ಕೊಟ್ಟಿದ್ದು ತುಂಬ thanks. And Ranjit sir ನನಗೆ ತುಂಬ ಹಳೆ ಫ್ರೆಂಡ್, ಕ್ಲೋಸ್ ಫ್ರೆಂಡ್. ಅವರೊಬ್ಬರು ನಮ್ಮ ಇಂಡಸ್ಟ್ರೀಲಿ ತುಂಬ ಒಳ್ಳೆ ಟ್ಯಾಲೆಂಟೆಡ್ ಡೈರೆಕ್ಟ್ರಾಗಿ ಮುಂದಕ್ಕೆ ಬರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನನಗೆ ತುಂಬ ಇದೆ. ಸೊ thanks sir. ಹಾಗೆ ಅವ್ರ ಡೈರೆಕ್ಷನ್ ಟೀಮ್ ಎಲ್ರಿಗೂ ತುಂಬ thanks. ಕಾಗದ ನಾವು ತುಂಬ ಹಾರ್ಡ್ ವರ್ಕ್ ಮಾಡಿದ್ವಿ. I mean hard work ಏನಕ್ಕೆ ಅಂದರೆ, ಲವ್ ಸ್ಟೋರಿ ಅಂದಾಗಲೇ ಎವ್ರಿ ಫ್ರೇಮ್ ಬ್ಯೂಟಿಫುಲ್ ಆಗಿರಬೇಕು. ಸೊ ಯಾವ ಫ್ರೇಮು ಕಾಂಪ್ರಮೈಸ್ ಇಲ್ಲದೆ ಇರೋ ಥರ ಶೂಟ್ ಮಾಡೋಕ್ಕೆ ಪ್ರೊಡಕ್ಷನ್ ಕಡೆಯಿಂದ ಹಾಗೂ ಡೈರೆಕ್ಟರ್ ಕಡೆಯಿಂದ ನಮಗೆ ತುಂಬ ಸಪೋರ್ಟ್ ಸಿಕ್ತು. ಹಾಗೆ ಮತ್ತು ನಾವು ಶೂಟ್ ಮಾಡಿದಂಥ ಲೊಕೇಶನ್ಸ್ ಕೂಡ ತುಂಬ ಬೇರೆ ಬೇರೆ, ತುಂಬ ಲಾಂಗ್ ಡಿಸ್ಟೆನ್ಸ್ ಲೊಕೇಶನ್ಸ್ ಆಗಿರೋದ್ರಿಂದ ಅಷ್ಟು ಈಸಿ ಇರಲಿಲ್ಲ. ಸೊ ಆರ್ಟಿಸ್ಟು ಹೊಸಬ ಹೀರೋ ಆದರೂ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು. ಅಂಕಿತಾ ಆ್ಯಂಡ್ ಆದಿ ತುಂಬ thanks. Music director, ನಾನು ಏನೇ ವಿಜುವಲ್ ಮಾಡಿದ್ರು ಅದಕ್ಕೆ ಮ್ಯೂಸಿಕ್ ಬಿದ್ರೇ ಅದು ನೋಡೋಕ್ಕೊಂದು ಅದ್ಭುತ ಅನ್ಸೋದು. ಸೊ ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ Pradeep Varma sir, thanks. And overall ಹೇಳಬೇಕು ಅಂತಂದರೆ ತುಂಬ ಕಷ್ಟಪಟ್ಟು ಮಾಡಿದ್ವಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ, ದಯವಿಟ್ಟು ಸಪೋರ್ಟ್ ಮಾಡಿ. Thanks.
ಮುಂದಿನ ಸಿನಿಮಾ ಅವ್ರದ್ದು ಕಾಗದ. ಕಾಗದ ಸಿನಿಮಾ ಬಗ್ಗೆ ನಿರ್ದೇಶಕರು ಮಾತನಾಡ್ತಾರೆ.
Thank you. ಕಾಗದ ಈ ಮುಂಚೆ ಆ್ಯಕ್ಚುಲಿ ಈಗಾಗಲೇ ಹೇಳಿದಾಗೆ ನನ್ನ ಮೊದಲನೇ ಸಿನಿಮಾ ಬಂದು ಆ್ಯಪಲ್ ಕೇಕ್ ಅಂತ 2018 ರಿಲೀಸ್ ಆಯಿತು. ಅದಾದ ನಂತರ ಈಗ ಕಾಗದ ಬರ್ತಾ ಇರೋದು. ಕಾಗದ ಶುರುವಾಗಿದ್ದು ಹೇಗೆ ಅಂತಂದರೆ, ಆ್ಯಕ್ಚುಲಿ ಅರುಣ್ ಸರು ಒಂದು ಲೈನ್, ಒಂದು ಥ್ರೆಡ್ ಇಟ್ಕೊಂಡಿದ್ರು. ಆ ಥ್ರೆಡ್ ಮೇಲೆ ಒಂದು ಕತೆ ಮಾಡಬೇಕು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ರು. ಹಾಗಾಗಿ ಒಂದು ಸಲ ಕರೆದು ಹೇಳಿದಾಗ, ಅದಾದ ನಂತರ ಒಂದು ಕತೆ ಎಲ್ಲ ಮಾಡಿಕೊಂಡು, ಅದಾದ ನಂತರ ಅದಕ್ಕೆಲ್ಲ ಡೈಲಾಗ್ಸ್ ಎಲ್ಲ ಮಾಡಿ ಹೋಗಿ ಹೇಳಿದ ನಂತರ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಆದ ನಂತರ ಸ್ಟಾರ್ಟ್ ಆದಂಥ ಒಂದು ಪ್ರಾಜೆಕ್ಟು ಓವರಾಲ್. ಇದೆಲ್ಲ ಕಂಪ್ಲೀಟ್ ಅಂದರೆ ಇನ್ನು ಅದಾದ ನಂತರ ಸರ್.
ಕಾಗದ ಅಂತಲೇ ಯಾಕೆ?
ಸರ್, ಕಾಗದ ಅಂತ ಏನಕ್ಕೆ ಅಂತಂದರೆ, ಇದು 2005ರಲ್ಲಿ ನಡೆಯುವಂತಹ ಕತೆ. ಕಥೆಯ ಕಾಲಘಟ್ಟ ಬಂದು 2005 ಆಗಿರೋದ್ರಿಂದ ಆ ಸಮಯದಲ್ಲಿ ಇನ್ನೂ ಸ್ಟೂಡೆಂಟ್ಗಳಿಗೆ ಕೈಗೆ ಇನ್ನು ಟೆಕ್ನಾಲಜಿ ಆಗಿರಲಿ, ಮೊಬೈಲ್ ಆಗಿರಲಿ ಹೋಗದೇ ಇರುವಂಥ ಸಮಯದಲ್ಲಿ ಸಂಪರ್ಕ ಸಾಧನವಾಗಿ ಕಾಗದ ಯೂಸ್ ಆಗ್ತಿತ್ತು ಅನ್ನೋ ಕಾರಣಕ್ಕೋಸ್ಕರ ಕಾಗದ ಟೈಟ್ಲು.
ಆ ಸಿನಿಮಾಕ್ಕೆ ಹೇಗೆ ರಿಲೆವೆಂಟ್ ಆಗುತ್ತೆ?
ಸರ್, ಕಾಗದ ತುಂಬ ಪ್ರಾಮಿನೆಂಟ್ ಪಾತ್ರ ವಹಿಸುತ್ತೆ. ಕಾಗದ ಅನ್ನುವಂಥ ಒಂದು ವಸ್ತು ಚಿತ್ರಕಥೆಯಲ್ಲಿ. ಮತ್ತೆ ಹೌದೌದು.
ಪಾರಾಳ ಪಾರಾಳ ತೋರಿಸಿದ್ರಲ್ಲ, Letter exchange.
ಹೌದೌದು, ಲೆಟರ್ ಎಕ್ಸ್ಚೇಂಜಿಂಗ್ ಆಗುತ್ತೆ ಹೀರೋ ಹೀರೋಯಿನ್ಗಳ ಮಧ್ಯೆ ಇದೆ. ಹಂಗಾಗಿ ಕಾಗದ ಅಂತ ಇಟ್ಟಿದ್ದು ಸರ್.
ಏನು ಹೈಸ್ಕೂಲ್?
PU college.
ಅವ್ರು ಮುಸ್ಲಿಂ ಆಗಿರ್ತಾರೆ.
ಹೌದು, ಹೀರೋಯಿನ್ ಬಂದು ಮುಸ್ಲಿಂ.
ಸರ್, ಈಗ ಅಂತರ್ಧರ್ಮೀಯ ಲವ್ ಸ್ಟೋರಿಗಳು ತುಂಬ ಬಂದಿದೆ ಕನ್ನಡದಲ್ಲಿ.
ಹೌದು.
ಸೊ ನಿಮ್ಮ ಸಿನಿಮಾ ಏನು ಸ್ಪೆಷಲ್?
ಸರ್, ಅಂತರ್ಧರ್ಮೀಯ ಅಂತಂದ್ರೆ ಸರ್ ಸಿಂಪಲ್, ನಾನು ಹೇಳೋದೇನು ಅಂದರೆ ಯಾವುದೇ ಧರ್ಮ ಆಗಿರಲಿ ಅದರದ್ದೇ ಆದಂಥ ಒಂದು ಸಿದ್ಧಾಂತಗಳಿರುತ್ತೆ, ಅದರದ್ದೇ ಆದಂಥ ಒಂದು ತತ್ವಗಳಿರುತ್ತೆ. ಯಾಕೆಂದರೆ ತತ್ವ ಸಿದ್ಧಾಂತಗಳು ಅಂತ ಹೋದಾಗ ನಂದೇ ಹೆಚ್ಚು ನಂದೇ ಏನೋ ಇನ್ನೊಬ್ರದ್ದು ಕಡಿಮೆ ಅಂತಲೇ ಹೋಗ್ತಿರುತ್ತೆ. ಬಟ್ ಆದ್ರೆ ನಾವಿಲ್ಲಿ ಹೇಳಕ್ಕೆ ಹೊರಟಿರುವಂಥ ವಿಷಯ ಏನು ಅಂದರೆ, ಯಾವುದೇ ತತ್ವಗಳಿರಲಿ ಧರ್ಮಗಳಲ್ಲಿ ಅದನ್ನು ಸಪ್ರೇಟಾಗಿಡಿ, ಅದಕ್ಕಿಂತ ಮೂಲವಾಗಿ ಮನುಷ್ಯತ್ವ ಮುಖ್ಯ. ಆ ತತ್ವನ ಕರೆಕ್ಟಾಗಿ ತೋರಿಸಿದ್ದೀವಿ. ಅದು ಎಷ್ಟು ಮುಖ್ಯ ಅನ್ನೋದನ್ನ ಈ ಸಿನಿಮಾದಲ್ಲಿ ಆಚೆ ತಂದಿದ್ದೀವಿ ಸರ್.
ಇನ್ಸಿಡೆಂಟ್ ನಡೆದಿರೋದಾ ಆ ಕಡೆ ದಕ್ಷಿಣ ಕನ್ನಡ, ಆ ಕರಾವಳಿ ಪ್ರಾಂತದಲ್ಲಿ ಈ ಥರ ಇರ್ತದೆ ಈ ಸಬ್ಜೆಕ್ಟ್?
ಹಾಂ ಹಾಂ ಇಲ್ಲ, ನೈಜ ಘಟನೆ ಅನ್ನೋದಕ್ಕಿಂತ ಕಾಲ್ಪನಿಕ ಕಥೆನೆ, ಕತೆಗೊಂದು ಕಾಲ್ಪನಿಕ, ಬಟ್ ಒಂದಷ್ಟು ಘಟನೆಗಳನ್ನ ನಾವು ಇನ್ಸ್ಪೈರ್ ಆಗಿ, ಅಂದ್ರೆ ಒಂದಷ್ಟು ಘಟನೆಗಳು ನಡೆದಿರುವಂಥದ್ದನ್ನ ನಾವು ಇನ್ಬಿಲ್ಟ್ ಮಾಡ್ಕೊಂಡಿದ್ದೀವಿ ಸರ್ ಕತೆ ಒಳಗಡೆ.
ಅದೇ ನೈಜ ಘಟನೆ ಆ ಥರದ್ದೇನಾದ್ರು?
ಬಿಗ್ ಬಾಸ್ ಶಶಿಲ್ ಬಂದಿತ್ತು
ಹಾಂ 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 ಇಲ್ಲ ಇಲ್ಲ ಸರ್, ಇಲ್ಲ, ಇದು ಕಂಪ್ಲೀಟ್ಲಿ ಟೀನೇಜ್ ಲವ್ ಸ್ಟೋರಿ ಹೋಗುತ್ತೆ. ಟೀನೇಜ್ ಲವ್ ಸ್ಟೋರಿಯಲ್ಲಿ ಮತ್ತೆ ಆ ಒಂದು ಭೈರವಕೋಟೆ ಮತ್ತು ಕೆಂಪನಹಳ್ಳಿ ಅನ್ನುವಂಥ ಎರಡು ಊರುಗಳ ಮಧ್ಯದಲ್ಲಿ ನಡೆಯುವಂಥ ಸಂಘರ್ಷಗಳನ್ನ ಕುರಿತಾಗಿ ಇರುತ್ತೆ.
ಯಾವಾಗ ಇದು ಆರಂಭ ಆಗಿದ್ದು?
ಸರ್?
ಸಿನಿಮಾ ಯಾವಾಗ ಆರಂಭ ಆಗಿದ್ದು?
ಸರ್, 2022 ಡಿಸೆಂಬರಲ್ಲಿ ಶುರು ಮಾಡಿದ್ದು.
ಇನ್ಯಾರು ಆರ್ಟಿಸ್ಟ್ ಮಾಡಿದ್ದಾರೆ?
ಸರ್, ನಮ್ಮ ನೇಹಾ ಪಟೇಲ್ ಅವರು ಮಾಡಿದ್ದಾರೆ ಒಂದು ವಿಶೇಷ ಪಾತ್ರದಲ್ಲಿ, ಬಲರಾಜ್ ವಾಡಿ ಅವರು ಮಾಡಿದ್ದಾರೆ, ಅಶ್ವಥ್ ನೀನಾಸಂ ಸರ್ ಮಾಡಿದ್ದಾರೆ, ಹಾಗೆ ಇನ್ನು ಶಿವಮಂಜು ಅವರು ಮಾಡಿದ್ದಾರೆ ಮತ್ತು ಗೌತಮ್ ಸರ್ ಅವರೆಲ್ಲ ಮಾಡಿದ್ದಾರೆ.
ತಾಂತ್ರಿಕವಾಗಿ ಯಾರಿದ್ದಾರೆ ತಂಡದಲ್ಲಿ?
ಸರ್, ತಾಂತ್ರಿಕವಾಗಿ ಪ್ರದೀಪ್ ವರ್ಮ ಅವರು ಮ್ಯೂಸಿಕ್ ಡೈರೆಕ್ಟ್ರು, ಹಾಗೆ ವಿನಸ್ ನಾಗರಾಜ್ ಮೂರ್ತಿ ಅವರು DOP, Pavan Gowda ಬಂದು ಎಡಿಟರ್.
ಸಾಮಾನ್ಯ ಸಿನಿಮಾ ಮುಂಚೆ ಸಾಂಗ್ ರೆಕಾರ್ಡಿಂಗ್ ಮಾಡ್ತಾರೆ, ನೀವು ಯಾಕೆ ಹಾಗೆ ಮಾಡಿದ್ರಿ?
ಸರ್ ಇಲ್ಲ, ರೆಕಾರ್ಡಿಂಗ್ ಅಂತಂದರೆ ಏನಂದರೆ ಸಿಂಪಲ್, ಇದು ಬಂದು ಶೂಟಿಂಗಿಗೆ ನಾವು ಫಸ್ಟ್ ಹೊರಟೋದ್ವಿ ಸರ್. ಹೊರಟೋದ ನಂತರ ಬಂದು, ಯಾಕೆಂದರೆ ಇದರಲ್ಲಿ ಒಂದು ಪೆಪ್ಪಿ ನಂಬರ್ ಅನ್ನೋದು ಯಾವುದೂ ಇಟ್ಟಿರಲಿಲ್ಲ. Because ಯಾಕೆಂದರೆ ಕಥೆಯಿಂದ ಹೊರಗಡೆ ಬಂದು ಸಾಂಗ್ಗಳನ್ನ ನಾವು ಯಾವುದೂ ಇಟ್ಟಿರೋದ್ರಿಂದ ಕಥೆಯ ಒಳಗಡೆನೇ ಎಲ್ಲ ಸಾಂಗ್ಗಳು ಫ್ಲೋ ಆಗೋದ್ರಿಂದ ನಾವು ಶೂಟ್ ಮಾಡಿಬಿಟ್ಟಿದ್ವಿ. ನಾವು ಬೇಕಾಗಿರುವಂಥ ಅಷ್ಟು ಕಂಟೆಂಟ್ಗಳನ್ನ ಶೂಟ್ ಮಾಡಿದ್ವಿ. ಅದಾದ ನಂತರ ಪ್ರದೀಪ್ ಅವರು ಈ ಮುಂಚೆ ಒಂದು ನನ್ನ ಜೊತೆ ಒಂದು ಪ್ರಾಜೆಕ್ಟ್ ಮಾಡಬೇಕಾಯ್ತು. ಹಾಗಾಗಿ ಅವ್ರ ಹತ್ರ ಬಂದು ನಾನು ತೋರಿಸಿ ಈ ಥರ ಇದ್ರದ ಮೇಲೆ ಈ ಥರ ಮ್ಯೂಸಿಕ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ ಅಂದಾಗ ಮ್ಯೂಸಿಕ್ ಸ್ಟಾರ್ಟ್ ಆಗಿತ್ತು. But content was already shooted, but ಅದಾದ ನಂತರ ಮ್ಯೂಸಿಕ್ ಪ್ಲಾನ್ ಮಾಡಿದ್ವಿ ಸರ್.
ಲಾಸ್ಟಲ್ಲಿ ಲಾಸ್ಟಲ್ಲಿ ಒಂದಾಗ್ತಾರೆ.
ಸರ್ ಲಾಸ್ಟಲ್ಲಿ ಅಣ್ಣ ನಾವೆಲ್ಲ ಒಂದಾಗಿದ್ದೀವಣ್ಣ last.
Comedy ಮಾಡ್ತಾರೆ ಮೋಕ್ಷ.
Yes, thank you sir.
ಅವ್ನು ಸ್ವಲ್ಪ ತಿರುಗಿಸಿ ಮುಗಿಸಿ ಕೇಳ್ತಿರ್ತಾರೆ ಕ್ವಶನ್ಸ್, ನಿಮಗೆ ಕನ್ಫ್ಯೂಸ್ ಮಾಡಕ್ಕೆ.
ಹಾಂ ಹಾಂ, ನಾವು ಕನ್ಫ್ಯೂಸ್ ಆಗಲ್ಲಣ್ಣ.
Thank you. So ಈಗ ನಮ್ಮ ನಿರ್ಮಾಪಕರಾಗಿರುವಂತ ಅರುಣ್ ಕುಮಾರ್ ಸರ್ ಅವರು ಅವರ ಪ್ರಭಾಕರ್ ಸರ್ ಅವರ ರಗಾಡ್ ಸಿನಿಮಾವನ್ನ ಕೂಡ ನಿರ್ಮಾಣ ಮಾಡಿದ್ರು. Over to you sir.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು.
ಇದು ನಂದು ಎರಡನೇ ಮೂವಿ. ಫಸ್ಟ್ ಮೂವಿ ನಂದು ರಗಡ್ ಅನ್ನೋದು ಫಸ್ಟ್ ಮೂವಿ, ವಿನೋದ್ ಪ್ರಭಾಕರ್ ಅವ್ರದ್ದು ಮಾಡಿದ್ದು.
ಮೈಕ್ ಹತ್ರ ಇಟ್ಕೊಳ್ಳಿ ಸರ್.
ಅದರಲ್ಲಿ ನನಗೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದು ಫಸ್ಟ್ ಫಿಲಮೇ ಸಕ್ಸಸ್ ಮೂವಿ ನನಗೆ. ಅದು 100 ಡೇಸ್ ಆಯಿತು, ನಿಮಗೆಲ್ಲ ಗೊತ್ತಿದೆ. ಅದರಲ್ಲಿ ನಾನು ಕಲ್ತಿದ್ದು ಸುಮಾರಿದೆ. ಅದರಲ್ಲಿ ಕಲ್ತಿದ್ದನ್ನೇ ಇದರಲ್ಲೇ ನಾನು ಅಳವಡಿಸ್ಬೇಕು ಅಂತ I took a long time, 4-5 years gap ತೊಗೊಂಡು ಒಂದು ಸ್ಟೋರಿ ಆಗಿರ್ಬೋದಾಗಲಿ, ಈಚ್ ಆ್ಯಂಡ್ ಎವ್ರಿಥಿಂಗಲ್ಲಿ ನಾನು ಇನ್ವಾಲ್ವ್ ಆಗಿದ್ದೀನಿ. ಮ್ಯೂಸಿಕ್ ಇರ್ಬೋದು, ಎಡಿಟಿಂಗ್ ಇರ್ಬೋದು, ಎಲ್ಲದರಲ್ಲೂ ಇನ್ವಾಲ್ವ್ ಆಗಿ ಅದಕ್ಕೋಸ್ಕರ ನಾವು ಅಷ್ಟು ಟೈಮ್ ತೊಗೊಂಡಿದ್ದು. ಈ ಸ್ಟೋರಿ ಆ ಲೈನ್ ಮಾಡಿದ್ದು ನಾನೇ. ಅದಕ್ಕೆ ನಾನು ಸುಮಾರು ಒಂದು 15 ಜನ ಡೈರೆಕ್ಟರ್ಸ್ಗೆ ಈ ಸ್ಟೋರಿ ಲೈನ್ ಕೊಟ್ಟಿದ್ದೀನಿ, ಇನ್ಕ್ಲೂಡಿಂಗ್ ಫೇಮಸ್ ಡೈರೆಕ್ಟರ್ಸು KM ಚೈತನ್ಯ ಇರ್ಬೋದು, ರಾಮನಾರಾಯಣ ಇರ್ಬೋದು, ಮಹೇಶ್ ಗೌಡ ಇರ್ಬೋದು. ಸುಮಾರು ಜನಕ್ಕೆ ಒಂದು 15 ಜನ ಡೈರೆಕ್ಟರ್ಸ್ಗೆ ನಾನು ಈ ಸ್ಟೋರಿ ಲೈನ್ ಕೊಟ್ಟೆ. ಇದನ್ನು ನೀವು ಎಲಾಬ್ರೇಟ್ ಮಾಡ್ಕೊಂಡು ಬನ್ನಿ, ಯಾರು ಬೆಸ್ಟ್ ಮಾಡ್ತೀರೋ ಅವ್ರಿಗೆ ಕೊಡ್ತೀವಿ ಅಂತ. ನಾಗೇಂದ್ರ ಪ್ರಸಾದ್ ಅವ್ರ ಬ್ರದರ್ ಅವ್ರಿಗೂ ಕೊಟ್ಟಿದ್ದೆ. ಎಲ್ಲರದು ಒಂದೊಂದು ವರ್ಷನ್ ಬಂತು, ಬಟ್ ನನಗೆ ಸ್ಯಾಟಿಸ್ಫೈಡ್ ಆಗಿರೋವಂಥ ವರ್ಷನ್ ಬರಲಿಲ್ಲ. ಆಮೇಲೆ ಇವ್ರು ಬಂದರು. ಇವ್ರು ಬಂದು ಒಂದು ವರ್ಷನ್ ಹೇಳಿದ್ರು. ಅವ್ರು ಆ ಫೋನಲ್ಲಿ ಹೇಳಿದ ವರ್ಷನೇ ಸ್ವಲ್ಪ ನನಗೆ ಇಂಟ್ರೆಸ್ಟ್ ಆಯಿತು. ಆಮೇಲೆ ಆಯ್ತು, ನೆಕ್ಸ್ಟ್ ದಿನ ಬನ್ನಿ ಆಫೀಸ್ಗೆ ಅಂತೇಳಿ ಆಫೀಸ್ ಕರೆಸ್ದೆ. ಆಫೀಸ್ ಕರೆಸಿ ನಾವು ಡಿಸ್ಕಸ್ ಮಾಡಿದ್ವಿ. ಮಾಡಿದಾಗ ನಾನು ಈ ಸ್ಟೋರಿನ ಒಂದು 6 ಮಂತ್ಸಿಂದ ಎಲ್ಲ ಡೈರೆಕ್ಟರ್ ಹತ್ರ ಮಾತಾಡಿ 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 ಸಾಕಾಗಿತ್ತು. ನನಗೆ ಸ್ಯಾಟಿಸ್ಫೈಡ್ ಆಗಿರೋ ಥರ ಬಂದಿರಲಿಲ್ಲ. ಸೊ ಇವ್ರು ಬಂದು, ಸರ್ ನಾನು ಮಾಡ್ತೀನಿ ಸರ್, ಹಿಂಗೆ ನಂಗೆ ಒಂದು ವಾರ ಟೈಮ್ ಕೊಡಿ ಸರ್ ಸಾಕು ಅಂದರು. ಎಂತೆಂಥ ಡೈರೆಕ್ಟರ್ಗಳೇ ಆರಾರು ತಿಂಗಳು ಆಯಿತು ಪಲ್ಟಿ ಹೊಡಿತಿದ್ದಾರೆ, ನನಗೆ ಅದು ಸರಿಯಾಗಿ ಬರ್ತಾ ಇಲ್ಲ, ನೀವೇನು ಒಂದು ವಾರ ಟೈಮ್ ಸರ್, ನೀವು ಒಂದು ವಾರ ಟೈಮ್ ಕೊಡಿ ಸರ್, ನೆಕ್ಸ್ಟ್ ಶುಕ್ರವಾರ ನಾನು ಬಂದು ನಿಮ್ಗೆ story full with dialogue version ಹೇಳ್ತೀನಿ, ನಿಮ್ಗೆ ಇಷ್ಟ ಆದರೆ ಮಾಡಿ ಸರ್ ಅಂದರು. ಆಯಿತು ಅಂತ ಒಂದು ವಾರ ಟೈಮ್ ಕೊಟ್ಟೆ. ಎಲ್ಲರೂ ಇದೇ ಥರ ಹೇಳ್ತಾರೆ, ಹೋಗ್ತಾರೆ, ವಾಪಸ್ ಈ ಕಡೆ ಬರೋಲ್ಲ ಅಂತ. ಕರೆಕ್ಟಾಗಿ ನೆಕ್ಸ್ಟ್ ಶುಕ್ರವಾರ ಬಂದ್ಬಿಟ್ರು. ಬಂದ್ಬಿಟ್ಟು ಸರ್ ತಗೊಳ್ಳಿ ಸರ್ ವರ್ಷನ್ ಕೇಳ್ತೀರ, ಆಯ್ತು ಕೂತ್ಕೊಂಡು ಕೇಳೋಣ ಅಂದ್ರೆ ಒಂದು 3 hours full with dialogue version ಸಮೇತ ಹೇಳಿದ್ರು. ತುಂಬ ನನಗೆ ಸ್ಯಾಟಿಸ್ಫೈ ಆಯಿತು. ಅದರಲ್ಲಿ ಸ್ವಲ್ಪ ಡೈಲಾಗ್ಸು ಮತ್ತು ಏನೇನು ಇನ್ಕ್ಲೂಡ್ ಎಕ್ಸ್ಟ್ರಾ ಮಾಡಬೇಕು ಅನ್ನೋದು ನಾನು ಸ್ವಲ್ಪ ಹೇಳ್ಕೊಟ್ಟೆ, ಅದೆಲ್ಲ ಆ್ಯಡ್ ಮಾಡಿದ್ರು. ಸೊ ಹಾಗಾಗಿ ಅದು ಇಮಿಡಿಯೇಟ್ ಶುರು ಆಯಿತು. ಇಮಿಡಿಯೇಟ್ ಶುರುವಾಗಿ ಡಿಸೆಂಬರ್ 2022ಗೆ ನಾವು ಶೂಟ್ ಸ್ಟಾರ್ಟ್ ಮಾಡಿದ್ವಿ. ಒನ್ ಕಂಪ್ಲೀಟ್ ಮಂತು, ಒಂದು ಅಲ್ಲಿಂದ ಒಂದು 30-32 ಡೇಸಲ್ಲಿ ಒನ್ ಶೆಡ್ಯೂಲ್ ಫುಲ್ ಕಂಪ್ಲೀಟ್ ಮಾಡಿದ್ವಿ. ಆಮೇಲೆ ಬೆಂಗಳೂರಲ್ಲಿ ನೆಕ್ಸ್ಟ್ ಶೆಡ್ಯೂಲ್ಗೆ ಮುಗಿಸಿದ್ವಿ.
ಇದು ಮಗನಿಗೋಸ್ಕರ ಮಾಡಿದ ಸಿನಿಮಾ, ಮಗನಿಗಾಗಿ ಮಾಡಿರೋ ಸಿನಿಮಾ.
ಸೊ ಹಾಂ ಹೌದು, ಮಗನಿಗೋಸ್ಕರನೇ ಮಾಡಿದ್ದು. ಅವನಿಗೆ ಕಂಟಿನ್ಯೂಸ್ ಮೂವಿ ಮಾಡಬೇಕು ಅಂತ ಇತ್ತು ನನಗೆ.
ಅವನು ಸೂಟಬಲ್ ಆಗುವಂಥ ಲೈನನ್ನೇ ಫಸ್ಟೇ ನೀವು ಪ್ಲ್ಯಾನ್ ಮಾಡಿದ್ದ?
ಹೌದು, ಅವನು ಆಗ ಫಸ್ಟ್ PUCಲಿದ್ದ. ಫಸ್ಟ್ PUCಲಿ ಇರೋವಂಥ ಸ್ಟೋರಿನೇ ಇರಬೇಕು ಅಂತ ಫಸ್ಟ್ PUCಲಿ ಆಗುವಂಥ ಇದನ್ನೇ ತೊಗೊಂಡು ಮಾಡಿದ್ದು ಸ್ಟೋರಿ ಆ ಥರನೇ.
ಈ ಹಿಂದೂ ಮುಸ್ಲಿಂ ಇದನ್ನ ಕಂಟೆಂಟೇ ಯಾಕೆ ಆಯ್ಕೆ ಮಾಡಿ?
ನನಗೆ ಹಿಂದೂ ಮುಸ್ಲಿಮ್ದು ಮೂವಿ ಮಾಡಬೇಕಂತ ಸುಮಾರು ವರ್ಷ, ಲಾಸ್ಟ್ 7-8 ಇಯರ್ಸಿಂದನೇ ನಾನು ಸುಮಾರು ಹೇಳಿದ್ನಲ್ಲ, ನಾನು ಸುಮಾರು ಡೈರೆಕ್ಟರ್ಸ್ ಹತ್ರ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ. ಈಗ ನಿಮ್ಗೆ ಇವ್ರು ಗೊತ್ತಿರ್ತಾರೆ, ಆಸ್ಕರ್ ಕೃಷ್ಣ ಮತ್ತು ಶಬೀನಾರ ಅಂತ ಗಂಡ ಹೆಂಡತಿ ಅವರು, ಹಿಂದೂ ಮುಸ್ಲಿಂ ಅವರು, ಅವರೂ ಮೂವಿ ಲ್ಯಾಂಡಲ್ಲಿದ್ದಾರೆ. ಸೊ ಅವ್ರ ಹತ್ರ ಡಿಸ್ಕಸ್ ಮಾಡಿದ್ದೆ. ಶಬೀನಾರನೇ ಇದನ್ನು ಡೈರೆಕ್ಟ್ ಮಾಡಬೇಕಿತ್ತು. ಅವ್ರ ಹತ್ರನೂ ಒಂದು ನಾವೆಲ್ ಇತ್ತು, ಅದೇನೋ ಪ್ರೀತಿ ಕಿತಾಬು ಅಂತನೋ ಇಲ್ಲಾಂದರೆ ಮಸ್ಜಿದ್ ಮಂದಿರ ಮಸ್ಜಿದ್ ಅಂತ ಒಂದು ಬುಕ್ ಇತ್ತು. ಅದ್ರ ಪ್ರಕಾರ ಮಾಡೋಣ ಅಂತ ಅವರೆಲ್ಲ ಡಿಸ್ಕಸ್ ಮಾಡಿ ಅದು ಮತ್ತೆ ನಿಂತೋಯ್ತು. ಅದೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಸೊ ಅವಾಗಿಂದ ನನ್ನ ಮೈಂಡ್ ಸೆಟಲ್ಲಿ ಇತ್ತು ನೆಕ್ಸ್ಟ್ ಮಾಡೋದು ಒಂದು ಈ ಥರ ಮಾಡಬೇಕು ಅಂತ. ಬಟ್ ಇದರಲ್ಲಿ ನೀವು ಈ ಟ್ರೇಲರ್ ನೋಡಿದ್ರೆ ನಿಮಗೆ ಡಿಫ್ರೆಂಟ್ ಅನಿಸುತ್ತೆ, ಬಟ್ ಇದು ಹಿಂದೂ ಮುಸ್ಲಿಮು ಗಲಾಟೆ, ಇದು ಆ ಥರ ಏನೂ ಇಲ್ಲ ಇದರಲ್ಲಿ. ಇದು ಒಂದು ಪ್ಯೂರ್ಲಿ ಲವ್ ಸ್ಟೋರಿ, ಎರಡು ಊರುಗಳ ಮಧ್ಯೆ ನಡೆಯುವಂಥದ್ದು. ಭೈರವಕೋಟೆ ಮತ್ತು ಕೆಂಪನಹಳ್ಳಿ ಅನ್ನೋದು ಎರಡು ಊರುಗಳ ಮಧ್ಯೆ ನಡೆಯುವಂಥದ್ದು. ಇಲ್ಲಿ ನಿಮಗೆ ಆ ದ್ವೇಷ, ರೋಷ ಆ ಥರ ನಿಮ್ಗೆ ಏನು ಕಾಣಿಸಲ್ಲ.
ಓವರಾಲ್ ಸಿನಿಮಾ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ ಸರ್ ಈಗ ನಿಮ್ಮ ಮಗನ ಪರ್ಫಾರ್ಮೆನ್ಸು ಮತ್ತು ಇಡೀ ಟೀಮ್?
ಇಲ್ಲ, ತುಂಬ ಚೆನ್ನಾಗಿದೆ. ಹೇಳಿದ್ನಲ್ಲ ನಾನು ಪರ್ಸ್ನಲಿ ಅದಕ್ಕೋಸ್ಕರ ನಾನು 5 ವರ್ಷ ಟೈಮ್ ತೊಗೊಂಡಿದ್ದು. ಇಲ್ಲ ಅಂದರೆ ನಾನು ವರ್ಷ ವರ್ಷ ಒಂದೊಂದು ಮಾಡ್ಬೋದಿತ್ತು. ನಾನು ಬೇಕು ಅಂತ ಅಷ್ಟು ಟೈಮ್ ತೊಗೊಂಡು ಪರ್ಫೆಕ್ಷನ್ ಇರಬೇಕು ಎಲ್ಲದರಲ್ಲೂ, ನಾನು ಏನೇ ಮಾಡಿದ್ರು ಪರ್ಫೆಕ್ಷನ್ ಇರಬೇಕು ಅನ್ನೋದು ನನಗೆ ಇಷ್ಟ. ಹಂಗಾಗಿ ಆ ಟೈಮ್ ತೊಗೊಂಡು ಪರ್ಫೆಕ್ಟಾಗಿ ಬರಬೇಕು ಅನ್ನೋ ಕಾರಣಕ್ಕೆ ಇಷ್ಟು ಟೈಮ್ ತೊಗೊಂಡು ನಾವು ನಿಧಾನವಾಗಿ ಮಾಡಿದ್ದು.
ಯಾರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಸರ್? ಮತ್ತು ನಿಮಗೆ
ಶ್ರೀಧರ್ ಕೃಪಾ ಕಂಬೈನ್ಸ್ ಅಂತ, ಶ್ರೀಧರ್ ಆ್ಯಂಡ್ ಬಸವರಾಜ್ ಅವರು.
ಸರ್, ಈಗಾಗಲೇ ಹಿಂದೆ ಒಂದು 3-4 ಸಿನಿಮಾ ಇದೆ.
ಹಾಂ,
ಸೊ ಹೇಗೆ ಥಿಯೇಟರ್ ಸೆಟಪ್ಸ್ ಎಲ್ಲ ಹೇಗೆ ಮಾತುಕತೆ ಆಗಿದೆ, ಹೇಗೆ?
ಮಾತುಕತೆ ಆಗಿದೆ ಸರ್. ಹಾಂ, ನಾವೇನು ತುಂಬ ಥಿಯೇಟರ್ ಸೆಟಪ್ಸ್ ನಾವೇನು ಜಾಸ್ತಿ ಹೋಗ್ತಾ ಇಲ್ಲ. ನಮಗೆ ರಫ್ಲಿ ಅರೌಂಡ್ 60 to 70 theatres first week ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ. ಜಾಸ್ತಿ ನಾವು ರಗಡ್ ಮಾಡ್ದಂಗೆ 200 ಥಿಯೇಟರ್ಸು ಆ ಥರ ಏನು ಪ್ಲ್ಯಾನ್ ಮಾಡಿಲ್ಲ. ಅರೌಂಡ್ 65-70 ಥಿಯೇಟರ್ಸ್ ಅಂತ ಹೇಳಿದ್ದೀನಿ ಅಷ್ಟೇ, ಅಷ್ಟು ಸಾಕು ಅಂತ ಹೇಳಿದ್ದೀನಿ.
ಫಸ್ಟ್ ಸಿನಿಮಾ ಭಾಳಷ್ಟು ಪಾಠ ಕಲಿಸಿದೆ.
ಏನಂದ್ರಿ?
ಫಸ್ಟ್ ಸಿನಿಮಾ ಭಾಳಷ್ಟು ಪಾಠ ಕಲಿಸಿದೆ ನಿಮಗೆ.
ಹೌದು, ಅದರಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ನಮಗೆ, ಚೆನ್ನಾಗಿ ಇದಾಗಿದೆ. ಸೊ ಹಾಗಾಗಿ ಆ ಎಕ್ಸ್ಪೀರಿಯನ್ಸ್ನ ಯೂಸ್ ಮಾಡಬೇಕು.
ಈ ಬಜೆಟ್ ಪ್ರಕಾರನೇ ಸಿನಿಮಾ ಮೂಡಿದೆ.
ಹೌದು, 100%. ನಾನು ಏನೇ ಮಾಡಿದ್ರು ಅವ್ರಿಗೂ ಕರೆಸಿ ಕ್ಲೀನಾಗಿ ಬಜೆಟ್ ಹಾಕ್ಬಿಟ್ಟೆ. ನೋಡಿ, ಇದಿದೆ ಇಷ್ಟಿಷ್ಟೇ ಇಷ್ಟಿಷ್ಟೇ ಆಗುತ್ತೆ, ನೀವೊಂದು ಬಜೆಟ್ ಮಾಡ್ಕೊಂಬನ್ನಿ ಅಂದೆ. ಅವ್ರೊಂದು ಬಜೆಟ್ ಮಾಡ್ಕೊಂಬಂದರು. ನಾನು ಅಂದೆ, ನೋಡಿ ಬಜೆಟ್ ಅಂದರೆ ಇದು ನೋಡ್ಕೊಳ್ಳಿ, ಇದ್ರಲ್ಲಿ ಏನಾದರೂ ಮಿಸ್ಟೇಕ್ ಇದೆಯಾ ಅಂತ. ಏನಿದ್ರು ಲಾಸ್ಟಲ್ಲಿ ಕೆಳಗಡೆ 10% ಹಾಕಿರ್ತೀನಿ ಇದಂತ ಮಿಸ್ಲೇನಿಯಸ್ ಅಂತ. ಅದ್ರ ಮೇಲೆ 1 ರೂಪಾಯಿನೂ ಆಗಿಲ್ಲ, ಆಗೋದು ಇಲ್ಲ, ಆಗಕ್ಕೆ ಬಿಡಲ್ಲ. ಅದೇ ಥರ ಮಾಡಿದ್ದೀವಿ.
Thank you.
Okay, thank you sir, thank you.
ಎಲ್ರಿಗೂ ನಮಸ್ಕಾರ. ಫಸ್ಟ್ ನನ್ನ ಹೇಳ್ಬಿಟ್ರಿ. ಓಕೆ, kaagada.
ಇಡೀ ಕತೆ ಆಗಲಿ, ಮ್ಯೂಸಿಕ್ ಆಗಲಿ, ಇಡೀ ಟೀಮ್ ಒಂದು ಕಾಗದ ಅಲ್ಲಿ ಬರೆಯೋಕ್ಕೆ ಎಷ್ಟು ಕಷ್ಟ ಇದೆಯೋ ಅದನ್ನು ಇಷ್ಟಪಟ್ಟು ಮಾಡಿದ್ದೀವಿ ಪಿಕ್ಚರ್ಲಿ. ಸೊ ಈ ಫಿಲಮ್ ಫಸ್ಟ್ ನಾನು ಸಾಂಗ್ ಕಂಪೋಸ್ ಮಾಡಿರಲಿಲ್ಲ, ಆಲ್ರೆಡಿ ಶೂಟಿಂಗ್ ಮಾಡಿಬಿಟ್ಟಿದ್ರು. Then again director sir ಹತ್ರ ಅವರು ಈ ಥರ ಸಾಂಗ್ ಸಿಚುವೇಶನಲ್ಲಿ ಆಗಿದೆ, ಮಾಂಟೇಜ್ ಎಲ್ಲ ಶೂಟ್ ಆಗಿದೆ, ನನಗೆ ಸಾಂಗ್ ಮಾಡಬೇಕು ಅಂತ ಹೇಳಿದ್ರು. ನೆಕ್ಸ್ಟ್ ನಾನು ವಿಷಲ್ ತೋರಿಸಿ ಅಂತ ವಿಷಲ್ ಇಟ್ಕೊಂಡು ನಾನು ಸಾಂಗ್ ಕಂಪೋಸ್ ಮಾಡಿದೆ ಅದಕ್ಕೆ. ಯಾಕಂದರೆ ಕೆಲವೊಂದು ಮಾಂಟೇಜು ಫೀಲ್ಗೆ ಮಾಡ್ಬಿಡ್ಬೋದು, ಈಸಿಯಾಗಿ ಮಾಡ್ಬೋದು. ಬಟ್ ಇದರಲ್ಲಿ ಆ ಕತೆಗೆ ಕಂಟಿನ್ಯೂಟಿ ಆಗಿ ಇರಬೇಕು. When background score start ಮಾಡಿದಾಗ ಒಂದು ಫ್ಲೋಲಿ ಕಾಣಬೇಕು ಆ ಸಾಂಗ್ನ. ಒಂದು ಇಡೀ ಪಿಕ್ಚರ್ ನೋಡ್ಬಿಟ್ಟು ಸಾಂಗ್ ಮಾಡಿದ್ವಿ ಸಾಂಗು. ಈ ಫಿಲಿಮಲ್ಲಿ ಒಂದು 3 ಸಾಂಗ್ಸ್ ಇದೆ, ಒಂದು ಬಿಟ್ ಸಾಂಗ್, ಒಂದು ಪ್ಯಾಥೋ ಸಾಂಗ್ ಇದೆ. And then I want to tell really ನಮ್ಮ producer sir thank you, because ನನಗೆ ನಾನು ಹೇಳಿದೆ ಯೂಶ್ವಲಿ ರೀ ರೆಕಾರ್ಡಿಂಗ್ ಅಂದರೆ ನಾನು ಅಲ್ಲಿ ಗೋ ಫಾರ್ ವೈನಾಡ್, ಒಂದು 10 ಡೇಸಲ್ಲಿ ಹೋಗಿ ವರ್ಕ್ ಮಾಡ್ಕೊಂಡು ಬರ್ತೀನಿ ಸರ್, ನನಗೆ ಯಾವುದು ಡಿಸ್ಟರ್ಬೆನ್ಸ್ ಬೇಡ. ಮೀನ್ಸ್ ಲೈಕ್ ಒಂದೇ ಫಿಲಿಮಲ್ಲಿ ಒಂದೇ ಜಾಗದಲ್ಲಿ ಕೂತ್ಕೊಂಡ್ರೆ ಒಂದೇ ಫೀಲ್ ಬರುತ್ತೆ, ಆ ಫಿಲಿಮ್ ಒಂದು ವೆಯ್ಟೇಜ್ ಸಿಗುತ್ತೆ. ಅದಕ್ಕೆ ನಾನು ಅಲ್ಲಿ ಹೋಗೋದು. ಅದು thank you so much. And ನಮ್ಮ ಡೈರೆಕ್ಟರ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರ ಟೀಮ್ ಸೂಪರ್, ನಿಜವಾಗ್ಲೂ ಟೀಮ್ ವರ್ಕ್ ಅಂತ ಹೇಳ್ಬೋದು. ಆ್ಯಂಡ್ ಆದಿ ನನಗೆ ತುಂಬ ಇಷ್ಟ ಆಗಿದ್ದು ನನ್ನ ಕಡೆಯಿಂದ ಅವರು ಪರ್ಫಾರ್ಮೆನ್ಸ್ is first film, ಆದರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಫಸ್ಟು ಪ್ರೊಡ್ಯೂಸರ್ ಸನ್ ಅಂತ ನನಗೆ ಗೊತ್ತೇ ಇರಲಿಲ್ಲ, ಆಮೇಲೆ ಗೊತ್ತಾಯಿತು. ಆಮೇಲೆ ಅವರು ವಾಯ್ಸ್ ಕಲ್ಚರ್ ತುಂಬ ಚೆನ್ನಾಗಿದೆ, voice it is matured voice ತುಂಬ ತುಂಬ ಚೆನ್ನಾಗಿದೆ. Will be coming. And heroine ಅವರು ಗೊತ್ತಲ್ಲ, ಆ್ಯಸ್ ಯೂಶುವಲ್ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಅದರ್ ಕ್ಯಾರೆಕ್ಟರ್ ಅವಳು ತುಂಬ ಚೆನ್ನಾಗಿದೆ. ಇದರಲ್ಲಿ ಒಳ್ಳೆಯ ಒಂದು ಮೆಸೇಜನ್ನು ಹೇಳೋಕ್ಕಿಂತ ಇವಾಗ ಅಟ್ ಪ್ರೆಸೆಂಟ್ ಸೊಸೈಟಿಯಲ್ಲಿ ಏನು ನಡೀತಾ ಇದೆ ಅನ್ನೋ ಒಂದು ನೀಟಾಗಿ ತೋರಿಸಿದ್ದಾರೆ ಡೈರೆಕ್ಟರ್ ಅವರು. So we all did our best work. And entire ಟೀಮ್ಗೆ ನಿಮ್ಮ ಸಪೋರ್ಟ್ ಬೇಕು. ನಾವು ಕಾಗದ ಬರ್ದಿದ್ವಿ, ಆ ಕಾಗದ ರೀಚ್ ಮಾಡೋಕ್ಕೆ ನಿಮ್ಮಿಂದನೇ ಸಾಧ್ಯ. ಸೊ ನಿಮ್ಮ ಬ್ಲೆಸ್ಸಿಂಗ್ಸ್, ನಿಮ್ಮ ಎಲ್ಲ ಒಂದು ಏನು ಸಪೋರ್ಟ್ ಮಾಡ್ತೀವೋ ಮಾಡಿದ್ರೆ ತುಂಬ ಚೆನ್ನಾಗಿ ರೀಚ್ ಆಗ್ತೀವಿ. ಆ್ಯಂಡ್ then 5th release ಮಾಡೋ ಪ್ಲ್ಯಾನ್ ನಡೀತಾ ಇದೆ. So all goes to you. Thank you so much. Thank you, thank you.
Thank.